ಮೈಸೂರು ಬಸ್ ಸ್ಟ್ಯಾಂಡ್ನಲ್ಲಿ ರಾತ್ರಿ ಹನ್ನೆರಡು ಗಂಟೆ ಸಮಯ. ಮಳೆ ಜೋರಾಗಿ ಬೀಳುತ್ತಿರುತ್ತೆ. ನಿಲ್ಲುವ ಲಕ್ಷಣವೇ ಇರಲ್ಲ. ನೆಲ ಕಾಣದಂತೆ ನೀರು ಹರಿಯುತ್ತಿರುತ್ತದೆ. ಹಳೆ ಹಳದಿಯ ಬಲ್ಪಿನ ಕೆಳಗೆ ಬಸ್ಗಳ ನಂಬರ್ ಪ್ಲೇಟ್ಗಳು ಮಿಂಚುತ್ತಿವೆ. ಒಂದು ಕೆಂಪು ಬಸ್, ಅದರ ಹೆಸರೇ ಮೈಸೂರು ಮತ್ತು ಬೆಂಗಳೂರು ನೈಟ್ ಸರ್ವಿಸ್ ಅಂತ ಇರುತ್ತದೆ. ಪ್ಲಾಟ್ಫಾರ್ಮ್ಗೆ ಹತ್ತು ಜನ ಪ್ರಯಾಣಿಕರು ಬರುತ್ತಾರೆ. ತಮ್ಮ ಟಿಕೆಟ್ಗಳನ್ನು ಹಿಡಿದು ಬಸ್ಗೆ ಕಾದು ಕುಳಿತಿರುತ್ತಾರೆ. ಒಬ್ಬ ಮಧ್ಯಮ ವಯಸ್ಕ ವ್ಯಕ್ತಿ ರಾಜೇಶ್, ಸರ್ಕಾರಿ ನೌಕರ. ಒಬ್ಬ ಯುವತಿ ಅನು, ನರ್ಸಿಂಗ್ ವಿದ್ಯಾರ್ಥಿನಿ. ಒಬ್ಬ ವೃದ್ಧ ಮೌನ, ಯಾರನ್ನೂ ನೋಡದೆ ಕುಳಿತಿರುತ್ತಾನೆ. ಇನ್ನಿಬ್ಬರು ಸ್ನೇಹಿತರು ಹಾಸ್ಯ ಮಾಡ್ತಾ ಸೆಲ್ಫಿ ತೆಗೆದುಕೊಳ್ತಾ ಇರ್ತಾರೆ. ಚಾಲಕ ಶಿವು, ಕಂಡಕ್ಟರ್ ರಾಮು. ಇಬ್ಬರಿಗೂ ಇದು ನಿತ್ಯದ ನೈಟ್ ಸರ್ವಿಸ್ ಆಗಿರುತ್ತದೆ. ಶಿವು ಹೇಳುತ್ತಾನೆ, ಬಾಸ್, ಇಂದಿನ ಪ್ರಯಾಣ ಸುಮ್ಮನೆ ಇರೋದಿಲ್ಲ ಅನ್ನಿಸ್ತಾ ಇದೆ ಅಂತ. ರಾಮು ಹೇಳ್ತಾನೆ, ಹೌದು, ಮಳೆ ಬಂದಿದ್ರೆ ಡೀಸೆಲ್ಗೆ ತಣ್ಣನೆ ಆಗುತ್ತೆ ಅಂತ ಹೇಳ್ತಾನೆ. ಬಸ್ಸು ನಿಧಾನವಾಗಿ ಬಸ್ ಸ್ಟ್ಯಾಂಡಿಂದ ಹೊರಟು ಹೋಗ್ತಾ ಇರುತ್ತದೆ. ಅನು ಕಿಟಕಿಯ ಹತ್ತಿರ ಕುಳಿತುಕೊಂಡು ಮಳೆ ಬರೋದನ್ನ ನೋಡುತ್ತಿರುತ್ತಾಳೆ. ರಾಜೇಶ್ ಪುಸ್ತಕ ತೆರೆಯುತ್ತಾ ಓದುತ್ತಾ ಇರುತ್ತಾನೆ. ವೃದ್ಧನ ಕಣ್ಣುಗಳು ಮಾತ್ರ ಕಿಟಕಿ ಆಚೆ ನೋಡುತ್ತಿರುತ್ತದೆ. ಯಾರಿಗೂ ಕೈ ಬೀಸಿ ಕರೆದಂತೆ ಅನಿಸುತ್ತಾ ಇರುತ್ತದೆ. ಬಸ್ ಒಂದು ತಿರುವು ತಗೊಳ್ಳುತ್ತಿದ್ದಂತೆ ರಾಮು ಹೇಳುತ್ತಾನೆ, ಶಿವು, ಇದು ನಮ್ಮ ಮಾರ್ಗ ಅಲ್ಲ ಅನ್ನಿಸ್ತದೆ ಅಲ್ಲ ಅಂತ. ಶಿವು ಹೇಳ್ತಾನೆ, ಹೊಸ ಶಾರ್ಟ್ಕಟ್ ಗೂಗಲ್ ಮ್ಯಾಪ್ ತೋರಿಸ್ತಿದೆ ಅಲ್ವಾ ಅಂತ ಹೇಳ್ತಾನೆ. ಆದರೆ ರಸ್ತೆ ಗೊತ್ತಿಲ್ಲದ ರಸ್ತೆಯಾಗಿತ್ತು. ಮಳೆ ಹೆಚ್ಚಾಗುತ್ತೆ. ಕಾಡಿನ ವಾಸನೆ, ಹಳೆಯ ಸೇತುವೆಯ ಬೋರ್ಡ್ ಇರುತ್ತದೆ. ಆಲೂರು ಸೇತುವೆ ದುರಂತ ಸ್ಥಳ ಅಂತ ಇರುತ್ತದೆ. ಬಸ್ಸು ನಿಧಾನವಾಗಿ ಸೇತುವೆ ದಾಟುತ್ತಾ ಹೋಗುತ್ತದೆ. ಲೈಟ್ಗಳು ಆನ್ ಅಂಡ್ ಆಫ್ ಆಗುತ್ತಾ ಇರುತ್ತದೆ. ಅನು ಬಲ ಕಿಟಕಿಯಿಂದ ನೋಡುತ್ತಾಳೆ. ನೀರಿನಲ್ಲಿ ಹಳೆಯ ಬಸ್ನ ಶೇಪ್ ಕಾಣುತ್ತದೆ. ಆದರೆ ಅದು ಕೇವಲ ನಿರಳ ಅಥವಾ ನಿಜವೋ ಅನ್ನೋದು ಗೊತ್ತಾಗೋದಿಲ್ಲ. ಹಿಂದಿನ ಸೀಟಿನಲ್ಲಿ ಕೂತಿದ್ದ ಒಬ್ಬ ವೃದ್ಧ ಸಡನ್ ಆಗಿ ಖಾಲಿಯಾಗುತ್ತಾನೆ. ಅಲ್ಲಿ ಮಾತ್ರ ಹಳೆಯ ಹೂಗಳು ಬಿದ್ದಿರುತ್ತವೆ. ಯಾರು ಗಮನಿಸುವುದಿಲ್ಲ, ಆ ಕಡೆಯನ್ನು ನೋಡುವುದೂ ಇಲ್ಲ. ಬಸ್ಸೊಳಗೆ ಚಳಿಗಾಳಿ ಬೀಸುತ್ತದೆ. ರಾಮು ಕಿಟಕಿಗಳನ್ನು ಮುಚ್ಚುತ್ತಾನೆ. ರಾಜೇಶ್ ಕೇಳುತ್ತಾನೆ, ಯಾರಾದರೂ ಬಾಗಿಲು ತೆರೆದ್ರಾ ಅಂತ. ಆದರೆ ಯಾರು ಉತ್ತರ ಕೊಡೋದಿಲ್ಲ. ಅನು ನಿಧಾನವಾಗಿ ಹೇಳುತ್ತಾಳೆ, ಆ ವೃದ್ಧ ಇಲ್ಲಿ ಇಲ್ಲ, ಎಲ್ಲಿಗೋದ? ಶಿವು ಹಿಂದಕ್ಕೆ ತಿರುಗಿ ನೋಡ್ತಾನೆ. ಎಲ್ಲವೂ ಖಾಲಿ ಸೀಟು. ಆದರೆ ಸಡನ್ನಾಗಿ ಅವನ ಮುಖ ಬಿಳಿಯಾಗಿರುತ್ತದೆ. ಆ ವೃದ್ಧನ ಮುಖ ಸಡನ್ನಾಗಿ ಬಿಳಿಯಾಗಿ ಕಾಣಿಸುತ್ತದೆ. ಶಿವು ಬ್ರೇಕ್ ಹಾಕ್ತಾನೆ, ಆದರೆ ಕೆಲಸ ಮಾಡೋದಿಲ್ಲ. ಸ್ಟೇರಿಂಗ್ ಗಟ್ಟಿಯಾಗಿರುತ್ತದೆ. ಬಸ್ಸು ವೇಗವಾಗಿ ಚಲಿಸುತ್ತಾ ಇರುತ್ತದೆ. ಮಳೆಯ ಜೊತೆ ಗಾಳಿ ಜೋರಾಗಿ ಬೀಸುತ್ತಾ ಇರುತ್ತದೆ. ಬಸ್ನ ಲೈಟ್ಗಳು ಎಲ್ಲವೂ ಆಫ್ ಆಗಿ ಹೋಗಿರುತ್ತವೆ. ಕಂಡಕ್ಟರ್ ಕೂಗ್ತಾನೆ, ಇಂಜಿನ್ ಆಫ್ ಆಗಲ್ಲ, ಬ್ರೇಕ್ ಕೂಡ ಇಲ್ಲ ಅಂತ.
ಜಿ ಪಿ ಎಸ್ ಮ್ಯಾಪ್ ಕೂಡ ಓಪನ್ ಮಾಡ್ತಾರೆ. ಟೈಮ್ ಒಂದು ಗಂಟೆ ನಲವತ್ತ ಐದು ನಿಮಿಷ ಆಗಿರುತ್ತದೆ. ಅಲ್ಲೇ ಫ್ರೀಜ್ ಆಗಿ ಹೋಗಿರುತ್ತದೆ. ಮ್ಯಾಪ್ ನೋಡಿದಾಗ ರೋಡ್ ಎಂಡ್ ಅಂತ ತೋರಿಸುತ್ತಾ ಇರುತ್ತದೆ. ಆದರೆ ಬಸ್ಸು ಓಡುತ್ತಲೇ ಇದೆ. ಹೊರಗೆ ದೃಶ್ಯಗಳು ಪುನರಾವರ್ತನೆ ಆಗುತ್ತಿವೆ. ಅದೇ ಪೆಟ್ರೋಲ್ ಬಂಕ್, ಅದೇ ಸೇತುವೆ, ಅದೇ ಮರ ಅಂತ. ಆಗ ರಾಜೇಶ್, ನಾವು ಇದೇ ರಸ್ತೆಯಲ್ಲಿ ತಿರುಗ್ತಾ ಇದ್ದೇವೆ ಅಂತ ಅವನು ಹೇಳ್ತಾನೆ. ಅನು ರಾಜೇಶ್ ಹೇಳಿದ ಮಾತಿಗೆ ನಡುಗುತ್ತಾಳೆ. ಬಸ್ನ ಸ್ಪೀಕರಿಂದ ಕ್ರ್ಯಾಕ್ ಆಗಿದ್ದ ಹಳೆಯ ಧ್ವನಿ ಕೇಳುತ್ತದೆ. ನಿಮ್ಮ ಪ್ರಯಾಣ ಮುಗಿದಿದೆ, ದಯವಿಟ್ಟು ಕುಳಿತುಕೊಳ್ಳಿ ಅಂತ ಕೇಳಿಸುತ್ತದೆ. ರಾಮು ನಡುಗುತ್ತಾ, ಶಿವು ಯಾರಿದು ಮಾತಾಡೋದು ಅಂತ ಹೇಳ್ತಾನೆ. ಶಿವು ಅದಕ್ಕೆ, ಸಿಸ್ಟಮ್ ಆಫ್ ಆಗಿದೆ, ಮೈಕ್ ಸಂಪರ್ಕನೇ ಇಲ್ಲ, ಆದರೂ ಈ ವಾಯ್ಸ್ ಹೇಗೆ ಕೇಳಿಸ್ತಿದೆ ಅಂತ ಅವನು ಗಾಬರಿಯಾಗಿ ಹೇಳ್ತಾನೆ. ಅಕಸ್ಮಾತ್ ಬಸ್ಸು ಸಿಡಿದು ಒಡೆದಂತೆ ಕಂಪಿಸುತ್ತದೆ. ಲೈಟ್ಗಳು ಎಲ್ಲ ಹೋಗುತ್ತಿರುತ್ತದೆ. ಬಸ್ನ ಲೈಟ್ಗಳು ಎಲ್ಲ ಹೋಗಿರುತ್ತದೆ. ರಾಮು ಸ್ಟೇರಿಂಗ್ನ ಕಡೆ ಓಡುತ್ತಾನೆ. ಶಿವು ಕಾಣೆಯಾಗಿರುತ್ತಾನೆ. ಸ್ಟೇರಿಂಗ್ ಖಾಲಿ, ಆದರೂ ಬಸ್ ಮುಂದೆ ಹೋಗುತ್ತಾ ಇರುತ್ತದೆ. ಅನು ಕಿರುಚುತ್ತಾಳೆ. ರಾಜೇಶ್ ಕಿಟಕಿಯಿಂದ ನೋಡುತ್ತಾನೆ. ನೀರಿನಲ್ಲೇ ಹಳೆಯ ಬಸ್ ಮುಳುಗಿದಂತೆ ಕಾಣುತ್ತದೆ. ಈ ಕಡೆ ಬಸ್ ಒಳಗೆ ಯಾರೋ ನಡೀತಿರೋ ಶಬ್ದ ಬರುತ್ತದೆ. ಒಬ್ಬ ಪ್ರಯಾಣಿಕನ ಸೀಟಿನ ಕೆಳಗಿಂದ ಚಪ್ಪಾಳೆ ಶಬ್ದ ಕೇಳಿಸ್ತದೆ. ಆಗ ರಾಮು ಟಾರ್ಚ್ ಹಾಕಿ ನೋಡ್ತಾನೆ. ಅಲ್ಲಿ ಒಂದು ಬೂದು ಬಣ್ಣದ ಕೈ ಕಾಣಿಸುತ್ತೆ. ಎಲ್ಲರೂ ಕಿರುಚಿ ಹಿಂದೆ ಹೋಗುತ್ತಾರೆ. ಆದರೆ ಮುಂದಿನ ಕ್ಷಣದಲ್ಲಿ ಅದು ಮಾಯಾಗಿ ಹೋಗಿರುತ್ತದೆ. ಅನು ಹಿಂದಕ್ಕೆ ತಿರುಗುತ್ತಾಳೆ. ವೃದ್ಧ ಮತ್ತೆ ಕುಳಿತಿರುತ್ತಾನೆ. ಮಳೆಯಲ್ಲಿ ನೆಂದ ಬಟ್ಟೆ, ಕೈಯಲ್ಲಿ ಹೂಗಳು. ಅವನು ನಿಧಾನವಾಗಿ ಹೇಳುತ್ತಾನೆ, ಮಗನೇ, ಈ ಸೇತುವೆ ದಾಟಬೇಡ ಅಂತ. ಬಸ್ಸು ವೇಗವಾಗಿ ಚಲಿಸುತ್ತಿರುತ್ತದೆ. ರಾಜೇಶ್ ಮುಂದಕ್ಕೆ ಬಂದು ಸ್ಟೇರಿಂಗ್ ಹಿಡಿಯಲು ಪ್ರಯತ್ನಿಸುತ್ತಾನೆ. ಆದರೆ ಬಸ್ಸು ತಾನೇ ತನ್ನ ತಾನೇ ತಿರುಗ್ತಾ ಹೋಗಿರುತ್ತದೆ. ಅವನ ಕಣ್ಣುಗಳಲ್ಲಿ ಬಸ್ನ ಮುಂದಿನ ಬೋರ್ಡ್ ಮಿಂಚುತ್ತದೆ, ಆಲೂರು ಸೇತುವೆ ದು ಎರಡು ಸಾವಿರದ ಹದಿನೈದರ ದುರಂತ ಅಂತ. ಅವನ ಕೈ ತಣ್ಣಗಾಗಿರುತ್ತದೆ. ಬಸ್ ಸೇತುವೆ ಮಧ್ಯೆ ತಲುಪುತ್ತದೆ. ಮಳೆ ದಾಳಿಯಂತೆ ಬೀಳುತ್ತೆ. ಇಂಜಿನ್ ಶಬ್ದ ಮಾಡುತ್ತದೆ. ವೃದ್ಧ ಕಣ್ಣು ಮುಚ್ಚುತ್ತಾನೆ. ಬಸ್ಸು ಅಚ್ಚುಕಟ್ಟಾಗಿ ನಿಲ್ಲುತ್ತದೆ. ಹಠಾತ್ ಒಂದು ಮೌನ. ಕೆಲ ಕ್ಷಣ ನಂತರ ಬಸ್ ಒಳಗೆ ಯಾರೂ ಇರಲ್ಲ. ಮುಂದಿನ ದಿನ ಬೆಳಗ್ಗೆ ಪೊಲೀಸರು ಬರುತ್ತಾರೆ. ಆ ಮಾರ್ಗದಲ್ಲಿ ಒಂದು ಹಳೆಯ ಬಸ್ ಸಿಗುತ್ತದೆ. ಅದನ್ನು ಎರಡು ಸಾವಿರದ ಹದಿನೈದರ ಅಪಘಾತದ ವೇಳೆ ನದಿಯಲ್ಲಿ ತೇಲಿಕೊಂಡು ಹೋಗಿತ್ತು ಎಂದು ದಾಖಲೆ ಇದೆ. ಆದರೆ ಅದರೊಳಗೆ ತಾಜಾ ಹೂಗಳು, ಈಗಿನ ಟಿಕೆಟ್ಗಳು ಕಂಡುಬರುತ್ತದೆ. ಸ್ಥಳೀಯರು ಹೇಳ್ತಾರೆ, ಪ್ರತಿ ಮಳೆ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಆ ಬಸ್ಸು ಪ್ಲಾಟ್ಫಾರ್ಮ್ನಿಂದ ಹೊರಟಂತೆ ಕಾಣುತ್ತೆ. ಕೆಲವರು ಅದರಲ್ಲಿ ಹತ್ತಿದ್ರು, ಮತ್ತೆ ಅವರನ್ನು ಯಾರು ನೋಡೋದೇ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಕಾವಲುಗಾರ ಹೇಳ್ತಾನೆ, ಒಮ್ಮೆ ನಾನೇ ನೋಡಿದ್ದೆ, ಆ ಬಸ್ ಬಂದಿತ್ತು, ಟಿಕೆಟ್ಗಳ ಕಂಡಕ್ಟರ್ ಕೂಡ ಇದ್ದ, ಆದರೆ ಅವನಿಗೆ ತಲೆನೇ ಇರಲಿಲ್ಲ. ಮರುದಿನ ಬೆಳಗ್ಗೆ ಬಸ್ಸು ಇರಲಿಲ್ಲ, ಆದರೆ ಆ ನೆಲದ ಮೇಲೆ ಟಿಕೆಟ್ ಬಿದ್ದಿತ್ತು ಅಂತ.
ಆಲೂರು ಸೇತುವೆ ಹತ್ತಿರ ಇಂದಿಗೂ ಕೆಲವರು ಬಸ್ ಸದ್ದು ಕೇಳ್ತಾರೆ, ಆದರೆ ಬೆಳಗಿನ ಹೊತ್ತಿಗೆ ಅಲ್ಲಿ ಏನೂ ಕೂಡ ಕಾಣೋದಿಲ್ಲ.